ಹಾಯ್, ಹಲೋ, ನಮಸ್ತೆ. ನನ್ನ ಯೂಟ್ಯೂಬ್ ನೈದಿಲೆ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಅಕ್ಕಿ ಹಿಟ್ಟಲ್ಲಿ ಹರಿದ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಒಂದು ಮಿಳ್ಳೆ ತುಂಬ ನೀರು. ಇದರಲ್ಲಿ ಒಂದು 10 ರೊಟ್ಟಿ ಆಗುತ್ತೆ. 10 ರೊಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ರುಚಿ ಬರಲಿಕ್ಕೆ. ನೋಡಿ, ಈಗ ಚೆಂದ ನೀರು ಮರಳ್ತಾ ಇದೆ. ಈಗ 2 ಬೌಲ್ ಹಿಟ್ಟು ಹಾಕ್ಕೊಳ್ತೀನಿ, ಅಕ್ಕಿ ಹಿಟ್ಟು. ತಿರುಗಬೇಕಾ? ಇದೇನು? ಇಲ್ಲಿ ನೋಡಿ, ಇಷ್ಟು ಬೆಂದರೆ ಸಾಕು. ನೋಡಿ, ಈ ಥರ ತಿರುಕೊಳ್ತಾ ಇದ್ದೀನಿ ಚೆಂದಾಗಿ. ನೋಡಿ, ಈ ಥರ ಚೆಂದ ನಾದ್ಕೊಳ್ಬೇಕು. ಸಾಫ್ಟ್ ಆಗೋವರೆಗೂ ನಾದ್ಕೊಂಡು ಈಗ ಉಂಡೆ ಮಾಡ್ಕೊಳ್ಳೋಣ. ನೋಡಿ, 10 ಉಂಡೆ ಆಯಿತು. ನಾನು ಮಿಳ್ಳೆ ಅನ್ನಲ್ಲ, ಅದು ಸ್ವಲ್ಪ ದೊಡ್ಡ ಇರುತ್ತೆ, ನೀವು ಚೊಂಬು ಅಂತ ಹೇಳ್ತೀರಾ. ಅದರಲ್ಲಿ ಒಂದು ಚೊಂಬು ಹಾಕ್ಕೊಂಡಿರೋದಕ್ಕೆ 10 ರೊಟ್ಟಿಗಾಗುವಷ್ಟು ಆಗಿದೆ. ಸಾಕಾ? ನೋಡಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ರೆಡಿ, ಅರದ ರೊಟ್ಟಿ. ನೋಡಿ, ಘಮ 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 ಅಂತಿದೆ ಉಸ್ಲಿ ಒಟ್ಟಿಗೆ ಅಕ್ಕಿ ರೊಟ್ಟಿ ತುಂಬ ಚೆಂದ ಇರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ಅರದ ರೊಟ್ಟಿನ.